ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಯಾರು ಪಾಯಸ ಮಾಡಿದ್ದು ಅಂತ ನನಗೆ ಗೊತ್ತಾಗಬೇಕಷ್ಟೇ ಅಂತ ಕಾವೇರಿ ಕೂಗಿದಾಗ, ಇನ್ಯಾರು ಮಾಡಿದ್ದು, ಲಕ್ಷ್ಮಿ ಮಾಡಿದ್ದು ಅಂತ ವೈಷ್ಣವ್ ಹೇಳಿ, ಆಮೇಲೆ ಅಯ್ಯೋ ಹೇಳೇ ಬಿಟ್ನಾ ಅಂತ ವೈಷ್ಣವ್ ಯೋಚನೆ ಮಾಡಿ, ಗಂಗಕ್ಕ ನೀವು ಯಾರನ್ನು ಬೇಕಿದ್ದರೂ ಯಾಮಾರಿಸ್ಬೋದು, ಆದರೆ ನನ್ನನ್ನು ಯಾಮಾರಿಸೋಕ್ಕಾಗಲ್ಲ. ನನಗೇನು ಮಹಾಲಕ್ಷ್ಮಿ ಮಾಡಿರೋ ಪಾಯಸದ ರುಚಿ ಗೊತ್ತಿಲ್ಲ ಅಂದ್ಕೊಂಡ್ರಾ ಅಮ್ಮ, ಇದು ಮಹಾಲಕ್ಷ್ಮಿ ಮಾಡಿರೋ ಪಾಯಸನೇ ಅಂತಾನೆ ವೈಷ್ಣವ್. ನಮ್ಗೆ ಯಾರಿಗೂ ಗೊತ್ತೇ ಆಗಲಿಲ್ಲ ನೋಡು ವೈಷ್ಣವ್, ನಿನ್ನ ಹೆಂಡತಿ ಮಾಡಿರೋ ಪಾಯಸ ನಿನಗೆ ಮಾತ್ರ ಗೊತ್ತಾಯಿತು ಅಂತಾಳೆ ಸುಪ್ರೀತಾ. ಸುಪ್ರೀತಾ, ಉರಿಯೋ ಬೆಂಕಿಗೆ ತುಪ್ಪನ ಸುರಿಬೇಡ ನೀನು ಅಂತಾಳೆ ಕಾವೇರಿ. ಹೇಳಿ ಗಂಗಕ್ಕ, ಯಾಕೆ ಹೀಗೆ ಮಾಡಿದ್ರಿ ಅಂತಾನೆ ವೈಷ್ಣವ್. ಇದು ಲಕ್ಷ್ಮಿ ಮಾಡಿರೋ ಪಾಯಸನ ಗಂಗಾ ಅಂತಾಳೆ ಕಾವೇರಿ. ಅನುಮಾನನೇ ಇಲ್ಲ, ಅವರೇ ಮಾಡಿರೋದು. ನಾನು ಯಾವ ಕಂಡೀಷನಲ್ಲಿದ್ದೀನಿ, ಈ ಪಾಯಸ ತಿಂದಾಗ ಅವ್ರ ನೆನಪಾಗುತ್ತೆ, ನನಗೂ ಗೊತ್ತಾಗಲ್ವ ನಿಮಗೆ ಅಂತಾನೆ ವೈಷ್ಣವ್. ಅಂದರೆ ಅವ್ರ ನೆನಪು ಇನ್ನೂ ಆಯ್ತಾ ವೈಷ್ಣವಣ್ಣ ಅಂತಾಳೆ ಚಿಂಗಾರಿ. ಯಾಕಿಲ್ಲ ಅಂತ, ಇಲ್ಲ ಇಲ್ಲ, ನನಗೆ ಯಾವ ನೆನಪು ಇಲ್ಲ ಅಂತಾನೆ ವೈಷ್ಣವ್. ಅವಳೇ ಪಾಯಸ ಕೊಟ್ಟಳು, ಏನು ಜಗತ್ತಲ್ಲಿ ಏನು ಸಿಗದೇ ಇರೋ ಪಾಯಸನ ಇದು ಅಂತಾಳೆ ಕಾವೇರಿ. ಹೌದು, ಯಾರೂ ತಿನ್ನಬೇಡಿ ಪಾಯಸನ, ಇದು ಮುಂಚೆನೇ ಗೊತ್ತಿದ್ದರೆ ನಾನು ಕೈಯಲ್ಲಿ ಕೂಡ ಮುಟ್ತಿರ್ಲಿಲ್ಲ ಅಂತಾನೆ ವೈಷ್ಣವ್. ಗಂಗಾ, ಇನ್ನೊಂದ್ಸಲ ಈ ಥರ ತಲೆಹರಟೆ ಮಾಡಿದರೆ ಗಂಟು ಮೂಟೆ ಕಟ್ಕೊಂಡು ಹೋಗ್ತಾ ಇರಬೇಕಾಗುತ್ತೆ ಅಂತಾಳೆ ಕಾವೇರಿ. ಸುಬ್ಬಿಯವರೇ, ಮೊದಲು ಪಾಯಸನೆಲ್ಲ ತಗೊಂಡು ಹೋಗಿ ಡಸ್ಟ್ಬಿನ್ಗೆ ಹಾಕಿ ಅಂತ ತಿರುಗಿ ನಿಂತ್ಕೊಂಡು ಪಾಯಸನೇ ನೋಡ್ತಾನೆ ವೈಷ್ಣವ್. ಬೇಕಿದ್ರೆ ನಾಳೆ ನಾನು ಪಾಯಸ ಮಾಡಿಕೊಡ್ತೀನಿ, ಈಗ ಈ ಪಾಯಸ ಬಿಸಾಕಬೇಕು ಅಷ್ಟೇ ಸುಬ್ಬಿ ಅಂತಾಳೆ ಕಾವೇರಿ. ಒಂದು ನಿಮಿಷ ಇರಿ ಸುಬ್ಬಿಯವರೇ ಅಂತಾನೆ ವೈಷ್ಣವ್. ಈಚೆ ಲಕ್ಷ್ಮಿ ಕಾಲ ಮೇಲೆ ಕೀರ್ತಿ ನಿದ್ರೆ ಮಾಡಿರ್ತಾಳೆ. ಲಕ್ಷ್ಮಿ ಅವಳ ತಲೆನ ನಿವಾರಿಸ್ತಿರ್ತಾಳೆ. ಆಗ ಕಾರುಣ್ಯ ಬಂದು, ಇದೆಲ್ಲ ನೋಡ್ತಿದ್ರೆ ಕನಸು ನನಸು ಗೊತ್ತಾಗ್ತಿಲ್ಲ, ಒಂದು ಟೈಮಲ್ಲಿ ನೀವಿಬ್ಬರು ಹೇಗಿದ್ರಿ, ಕೀರ್ತಿಗೆ ನಿನ್ಕಂಡ್ರೆ ಆಗ್ತಾನೆ ಇರಲಿಲ್ಲ, ಟೈಮ್ ಎಲ್ಲರನ್ನೂ ಹೇಗೆ ಚೇಂಜ್ ಮಾಡುತ್ತೆ ಅಲ್ವಾ, ನಿನ್ನ ನಿದ್ದೆಗೆಡಿಸಿದ ಹುಡುಗಿ ಈಗ ನಿನ್ನ ತಲೆ ಮೇಲೆ ತೊಡೆ ಮೇಲೆ ನಿದ್ದೆ ಮಾಡ್ತಿದ್ದಾಳೆ ಅಂತಾರೆ. ಈಗ ಅದೆಲ್ಲ ಯಾಕೆ ಬಿಡಿ ಆಂಟಿ, ಜೀವನ ಅಂದಮೇಲೆ ಒಳ್ಳೆ ಕನಸು ಕೆಟ್ಟ ಕನಸು ಎರಡೂ ಇರುತ್ತೆ, ಯಾವ್ದು ಬೇಕೋ ಅದನ್ನು ನೆನಪಿಟ್ಕೊಂಡಿರಬೇಕು ಅಷ್ಟೇ ಅಂತಾಳೆ ಲಕ್ಷ್ಮಿ. ನಿನ್ನ ಒಳ್ಳೆತನನೇ ಲಕ್ಷ್ಮಿ ನನ್ನ ಮಗಳನ್ನು ಕಾಪಾಡ್ತಿರೋದು ಅಂತಾರೆ ಕಾರುಣ್ಯ. ಕೀರ್ತಿ ಒಳ್ಳೆಯವಳೆ ಆಂಟಿ ಅಂತಾಳೆ ಲಕ್ಷ್ಮಿ. ಒಂದು ವೇಳೆ ಕೀರ್ತಿಗೆ ಹಳೇದು ನೆನಪಾದರೆ ಎಲ್ಲ ಬದಲಾಗುತ್ತೆ, ಆಗ ಹೊಸ ಸಮಸ್ಯೆ ಶುರುವಾಗುತ್ತೆ ಅಂತ ಭಯ ಆಗ್ತಿದೆ ಲಕ್ಷ್ಮಿ ಅಂತಾರೆ ಕಾರುಣ್ಯ. ಹಾಗಂತ ಕೀರ್ತಿ ಹೀಗೆ ಇರಲಿ ಅಂತ ಸುಮ್ಮನೆ ಇರೋಕ್ಕಾಗತ್ತಾ ಆಂಟಿ? ನನಗಂತೂ ಹಾಗಿರೋದಕ್ಕೆ ಆಗಲ್ಲ. ಯಾರು ಏನೇ ಸಮಸ್ಯೆ ಮಾಡಿದರೂ ಕೀರ್ತಿನ ನಾನು ಮುಂಚಿನ ಥರ ಮಾಡೇ ಮಾಡ್ತೀನಿ. ಅವ್ರು ಮರ್ತಿರೋದನ್ನೆಲ್ಲ ನೆನಪು ಮಾಡಿಕೊಂಡು ಅವ್ರು ಮುಂಚಿನ ಥರ ಆರಾಮಾಗಿರೋ ಥರ ಮಾಡೇ ಮಾಡ್ತೀನಿ ಅಂತಾಳೆ ಲಕ್ಷ್ಮಿ. ಈಚೆ ವೈಷ್ಣವ್, ಸುಬ್ಬಿಯವರೇ ನಿಜವಾಗ್ಲೂ ಚೆಲ್ತೀರಾ ಅಂತಾನೆ. ನೀವೇ ಚೆಲ್ಲೋಕೆ ಹೇಳಿದ್ರಲ್ಲ ಅಂತಾಳೆ ಚಿಂಗಾರಿ. ಬುದ್ಧಿ ಯಾಕೋ ಚೆಲ್ಲು ಅಂತು, ಮನ್ಸು ಯಾಕೋ ಬೇಡ ಅಂತಿದೆ ಅಂತಾನೆ ವೈಷ್ಣವ್. ಪುಟ್ಟ ಅಂತಾಳೆ ಕಾವೇರಿ. ಹೌದಮ್ಮ, ಇಷ್ಟಕ್ಕೂ ಇದು ಶಾವಿಗೆ ಪಾಯಸ. ಶಾವಿಗೆ ಯಾವುದರಿಂದ ಮಾಡಿರ್ತಾರೆ? ಗೋಧಿಯಿಂದ. ಗೋಧಿ ಅಂದರೆ ಆಹಾರ, ಆಹಾರ ಅಂದರೆ ಅದು ಅನ್ನ ಇದ್ದಂಗೆ. ಅನ್ನ ಅಂದರೆ ದೈವ, ಪರಬ್ರಹ್ಮ.
ಅಂಥ ಅನ್ನನ ಕೈಯಾರೆ ಹೇಗೆ ಚೆಲ್ತಾರೆ ಸುಬ್ಬಿಯವರೇ ಅಂತೆಲ್ಲ ವೈಷ್ಣವ್ ಹೇಳ್ತಾನೆ. ಏನು ಹೇಳ್ತಿದ್ಯಾ ಪುಟ್ಟ ಅಂತಾಳೆ ಕಾವೇರಿ. ನಾನು ಹೇಳ್ತಿರೋದಲ್ಲಮ್ಮ, ನೀನೇ ಹೇಳ್ಕೊಟ್ಟಿರೋದು ನನಗೆ ಚಿಕ್ಕಂದಿನಿಂದ. ಒಂದು ಅಕ್ಕಿ ಕಾಳಲ್ಲೂ ತಿನ್ನೋರ ಹೆಸರು ಕೆತ್ತಿದೆ ಅಂತ ನೀನೇ ತಾನೇ ಹೇಳ್ಕೊಟ್ಟಿದ್ದು. ಅಕ್ಕಿ ಕಾಳು ಮೇಲೆ ಗೋಧಿ ಕಾಳು ಮೇಲೆ ಕೆತ್ತಲ್ವಾ ಅಂತಾನೆ ವೈಷ್ಣವ್. ಹಾಗಂತ ಅದನ್ನು ಇಟ್ಕೊಳ್ಳೋಕ್ಕಾಗತ್ತಾ, ಆ ಲಕ್ಷ್ಮಿ ಮಾಡಿರೋದು ಅಂತಾಳೆ ಕಾವೇರಿ. ಅಮ್ಮ, ಜಗತ್ತಲ್ಲಿ ಎಷ್ಟೋ ಜನ ಊಟ ಇಲ್ಲದೆ ಸಾಯ್ತಾರೆ ಅಂತೆಲ್ಲ ವೈಷ್ಣವ್ ಹೇಳಿದಾಗ, ಅಣ್ಣ ಈಗ ನಾನು ಏನು ಮಾಡಬೇಕು ಅಂತಾಳೆ ಚಿಂಗಾರಿ. ಯಾರಾದರೂ ಹಸಿವಿರಲ್ಲಿರೋರಿಗೆ ಬಡವರಿಗೆ ಕೊಟ್ಬಿಡಿ ಅಂತಾನೆ ವೈಷ್ಣವ್. ಇಷ್ಟೊತ್ತಲ್ಲಿ ಯಾರನ್ನು ಹುಡ್ಕೊಂಡು ಹೋಗಲಿ, ಇದನ್ನು ಇವತ್ತು ಫ್ರಿಜ್ಜಲ್ಲಿಟ್ಟು ನಾಳೆ ಬೆಳಿಗ್ಗೆ ಕೊಡ್ತೀನಿ ಅಂತಾಳೆ ಚಿಂಗಾರಿ. ಸರಿ ಅಂತಾನೆ ವೈಷ್ಣವ್. ಪುಟ್ಟ ಮಾತಾಡ್ತಿರೋದು ನಾರ್ಮಲ್ ಆಗಿ ಅನ್ನ ವೇಸ್ಟ್ ಮಾಡಬಾರ್ದು ಅಂತ. ಇದಕ್ಕೂ ಲಕ್ಷ್ಮಿಗೂ ಏನೂ ಸಂಬಂಧ ಇಲ್ಲ. ಲಕ್ಷ್ಮಿ ಬಗ್ಗೆ ಅವನಿಗೇನು ಫೀಲಿಂಗ್ಸ್ ಇಲ್ಲ ಅಂತ ಅವನೇ ಹೇಳಿದಾನಲ್ಲ ಅಂತ ಯೋಚಿಸಿ ಕಾವೇರಿ ಹೋಗ್ತಾಳೆ. ಸುಪ್ರೀತಾ ಆಚೆ ಹೋಗಿ ವೈಷ್ಣವ್ನ ನೋಡ್ತಾಳೆ. ಚಮಚದಲ್ಲಿರೋ ಪಾಯಸನ ವೈಷ್ಣವ್ ತಿಂತಾನೆ. ನಿನ್ನ ಕಳ್ಳಾಟ ನನಗೆ ಗೊತ್ತಿಲ್ವಾ, ಅಮ್ಮನ ಮೇಲೆ ಭಯ, ಪಾಯಸದ ಮೇಲೆ ಪ್ರೀತಿ ಅಂತ ಸುಪ್ರೀತಾ ಯೋಚನೆ ಮಾಡ್ತಾಳೆ. ಈಚೆ ಲಕ್ಷ್ಮಿ ಗೊಂಬೆ ಹತ್ರ, ರಾಣಿ ನನಗೆ ಇವತ್ತೆಲ್ಲ ಒಳ್ಳೆಯದು ಕಾಣಿಸ್ತು. ಒಂದು ಕಡೆ ಕೀರ್ತಿಗೆ ಹಳೆ ನೆನಪು ವಾಪಸ್ ಬರ್ತಿದೆ ಅನ್ನಿಸ್ತಿದೆ. ವೈಷ್ಣವ್ ಮನಸ್ಸಲ್ಲಿ ನನ್ನ ಬಗ್ಗೆ ಇನ್ನೂ ಪ್ರೀತಿ ಇದೆ, ಅವರು ಅದನ್ನು ತೋರಿಸ್ಕೋತಿಲ್ಲ. ಅವ್ರ ಮನಸ್ಸಲ್ಲಿರೋ ಕಾರ್ಮೇಡ ಬೇಗ ಕರಗೆ ಹೋಗುತ್ತೆ ಅಲ್ವಾ ರಾಣಿ ಅಂತಾಳೆ ಲಕ್ಷ್ಮಿ. ಈಚೆ ವೈಷ್ಣವ್, ಯಾವ ಮೋಡ ಕರಗತ್ತೆ, ಯಾವ ಮೋಡ ಮಳೆಯಾಗತ್ತೆ, ಯಾರು ಸರಿ ಯಾರು ತಪ್ಪು ಒಂದು ಗೊತ್ತಾಗ್ತಿಲ್ಲ. ಮಹಾಲಕ್ಷ್ಮಿ ನನಗೋಸ್ಕರ ಏನೇನೆಲ್ಲ ಮಾಡಿದ್ದಾರೆ ಅವರು. ಟೆನ್ಷನ್ ಒಳ್ಳೆಯದೇ ಇರ್ಬೋದು, ಆದರೆ ಅದರಿಂದ ಆಗ್ತಾ ಇರೋ ಪರಿಣಾಮ. ಈ ಕಡೆ ಅಮ್ಮ ಮಾಡ್ತಿರೋದನ್ನು ಪ್ರಶ್ನೆ ಮಾಡೋಕ್ಕಾಗ್ತಿಲ್ಲ, ಏನು ಮಾಡೋದು? ಒಂದು ಕಡೆ ಮಹಾಲಕ್ಷ್ಮಿ, ಇನ್ನೊಂದು ಕಡೆ ಅಮ್ಮ, ಯಾರ ಕಡೆ ಭಾರ ಯಾರ ಕಡೆ ತಕ್ಕಡಿ ವಾಲತ್ತೆ ಒಂದು ಗೊತ್ತಾಗ್ತಿಲ್ಲ ಅಂತಾನೆ. ಈಚೆ ಕಾವೇರಿ, ನನ್ನ ಕಡೆಗೆ ವಾಲ್ಬೇಕು, ನನ್ನ ಮಗ ನನ್ನ ಕಡೆಗೆ ವಾಲ್ಬೇಕು, ಈ ಆಟದಲ್ಲಿ ನಾನು ಸೋಲ್ಬಾರ್ದು. ಆ ಲಕ್ಷ್ಮಿ ಎದುರುಗಡೆ ಬೊಂಬೆ ಆಡ್ಸೋನು ಹೇಳಿದ್ದು ಸತ್ಯ ಅಲ್ಲ ಅನ್ನೋದನ್ನು ಸತ್ಯ ಆಗೋಕ್ಕೆ ನಾನು ಬಿಡೋದೂ ಇಲ್ಲ. ನನ್ನ ಮಗ ನನ್ನ ಕೈಗೊಂಬೆ, ಅವನನ್ನು ಆಡಿಸೋದು ನಾನೇ ಅಂತಾಳೆ. ರಾತ್ರಿ ಆಗುತ್ತೆ. ಆಗ ವೈಷ್ಣವ್ ಮುಸ್ಕು ಹಾಕ್ಕೊಂಡು ಅಡುಗೆ ಮನೆ ಬಂದು ಫ್ರಿಜ್ಜಲ್ಲಿದ್ದ ಪಾಯಸ ತೆಗೆದು ಪಾಯಸನ ಪೂರ್ತಿ ಕುಡಿದೆ ಸಮಾಧಾನನೇ ಇರಲಿಲ್ಲ. ಇದು ಮಹಾಲಕ್ಷ್ಮಿ ಮಾಡಿರೋ ಪಾಯಸ, ಇದನ್ನು ಪೂರ್ತಿ ಕುಡಿದೆ ನಿದ್ದೆ ಹೇಗೆ ಬರುತ್ತೆ, ಮೊದಲು ಇದನ್ನು ಹೊಟ್ಟೆ ತುಂಬ ಕುಡಿಬೇಕು ಅಂತ ಬೌಲ್ಗೆ ಹಾಕ್ಕೊಂಡು ಪಾಯಸ ತಿಂತ, ಈ ಸಮುದ್ರ ಮಂಥನ ಮಾಡಿದಾಗ ಅಮೃತ ಸಿಕ್ತು ಅಂತ ಹೇಳಿದ್ದು ಕೇಳಿದ್ದೆ, ಅದು ಬೈ ಮಿಸ್ಸಾಗಿ ಮಹಾಲಕ್ಷ್ಮಿ ಕೈ ಸೇರ್ಕೊಂಡ್ಬಿಟ್ಟಿದೆ ಅನಿಸುತ್ತೆ. ಅವ್ರು ಏನು ಅಡುಗೆ ಮಾಡಿದರೂ ಸೂಪರಾಗಿರುತ್ತೆ ಅಂತಾನೆ ವೈಷ್ಣವ್. ಒಂದು ಬೌಲ್ ಪಾಯಸ ತಿಂದು ಸಾಲ ಅಂತ ಮತ್ತೆ ತಿಂತಾನೆ ವೈಷ್ಣವ್. ಆಗ ಡೋರ್ ಶಬ್ದ ಆಗುತ್ತೆ. ಯಾರೋ ಬರ್ತಾ ಇರೋ ಹಾಗಿದೆ, ನೋಡಿದರೆ ಕಷ್ಟ ಅಂತ ಅಲ್ಲೇ ಅಡ್ಕೋತಾನೆ ವೈಷ್ಣವ್. ಆಗ ಚಿಂಗಾರಿ ಬಂದು, ಮನೆಯಲ್ಲಿ ಇಂಥ ಒಳ್ಳೆ ಪಾಯಸ ಇಟ್ಕೊಂಡು ನಿದ್ದೆ ಹೇಗೆ ಬರುತ್ತೆ, ನಾನೀಗ ಇದನ್ನು ತಿಂದು ತೇಗಿ ಬೆಳಿಗ್ಗೆ ಭಿಕ್ಷುಕನಿಗೆ ಕೊಟ್ಟೆ ಅನ್ಬೇಕು ಅಂತಾಳೆ. ಆಗ ವೈಷ್ಣವ್ ಚಿಂಗಾರಿನ ನೋಡಿ, ಇವ್ರು ನನ್ನ ನೋಡಿದರೆ ಅಮ್ಮಂಗಂತೂ ಡೆಫಿನೆಟಾಗಿ ಹೇಳ್ತಾರೆ, ಏನು ಮಾಡೋದು ಅಂತಾನೆ. ಆಗ ಹೊರಗಡೆ ಸಿಡ್ಲು ಮಿಂಚು ಬರುತ್ತೆ. ಇದೇನಪ್ಪ ಈ ಥರ ಮಿಂಚು ಸಿಡ್ಲು ಬರ್ತಿದೆ, ಮೊದಲು ಕಿಟಕಿ ಕರ್ಟನ್ ಮುಚ್ಚೋಣ ಅಂತ ಹೋಗ್ತಾಳೆ ಚಿಂಗಾರಿ. ಅವಾಗ ಅವ್ರು ಬರೋದ್ರೊಳಗೆ ನಾನು ಇಲ್ಲಿಂದ ಎಸ್ಕೇಪ್ ಆಗಬೇಕು ಅಂತ ಆಚೆ ಹೋಗ್ತಾನೆ ವೈಷ್ಣವ್. ಅಡುಗೆ ಮನೆಯಲ್ಲಿ ದಡಾರ್ ಶಬ್ದ, ಹೆದರ್ಕೋಬಾರ್ದು ಅಂತ ಚಿಂಗಾರಿ ನಿಧಾನಕ್ಕೆ ಕಿಚನ್ ಹತ್ರ ಬಂದು ನೋಡಿದರೆ ಪಾಯಸದ ಬೌಲ್ ಖಾಲಿಯಾಗಿ ಟೇಬಲ್ ಮೇಲೆ ಇರುತ್ತೆ. ಈ ಪಾತ್ರೆ ಇಲ್ಲಿಗೆ ಹೇಗೆ ಬಂತು, ನಾನೇ ಫ್ರಿಜ್ಜಲ್ಲಿಟ್ಟಿದ್ದೆ, ಅದು ಖಾಲಿಯಾಗಿ ಯಾರು ತಿಂದಿರ್ಬೋದು, ದೆವ್ವಗಳಿಗೆ ಹಸು ಜಾಸ್ತಿ ಅಂತಾರೆ, ಅವೇ ತಿಂದಿರ್ಬೋದಾ ಅಂತಾಳೆ ಚಿಂಗಾರಿ. ಅವರನ್ನು ಅಡ್ಡ ಕೂತ್ಕೊಂಡು ವೈಷ್ಣವ್ ನೋಡ್ತಾ ಪಟ್ಟ ಎದ್ದು ಹೋಗೋಣ, ಕತ್ಲಲ್ಲಿ ಅವರಿಗೆ ಗೊತ್ತಾಗಲ್ಲ ಅಂತ ನಿಂತ್ಕೋತಾನೆ. ಆಗ ಚಿಂಗಾರಿಗೆ ವೈಷ್ಣವ್ನ ನೆರಳು ಗೋಡೆ ಮೇಲೆ ನೋಡಿ ಭೂತ ಅಂತ ತಲೆ ತಿರುಗಿ ಬೀಳ್ತಾಳೆ. ವೈಷ್ಣವ್ ಆಚೆ ಓಡಿ ಹೋಗ್ತಾನೆ. ಬೆಳಗಾಗುತ್ತೆ. ಚಿಂಗಾರಿ ಹಾಗೆ ಮಲಗಿರ್ತಾಳೆ. ಗಂಗಾ ಬಂದು ಅವಳನ್ನು ನೋಡಿ ಕಳ್ಳಿ ಕಳ್ಳಿ ಅಂತ ಕೂಗ್ತಾಳೆ. ಎಲ್ಲರೂ ಬಂದು ಏನಾಯಿತು ಅಂತಾರೆ. ಗಂಗಕ್ಕ ನಾನೇನು ಕದ್ದಿದ್ದೀನಿ ಅಂತ ನನ್ನ ಕಳ್ಳಿ ಅಂತಿದ್ದೀರಾ ಅಂತಾಳೆ ಚಿಂಗಾರಿ. ಆಗ ಗಂಗಾ ಖಾಲಿ ಬೌಲ್ನ ತಗೊಂಡು ಇದರಲ್ಲಿ ರಾತ್ರಿ ಪಾಯಸ ಇತ್ತಲ್ಲ, ಈಗ ಇಲ್ಲ, ಇವಳು ಪಾಯಸದ ಕಳ್ಳಿ ಅಂತಾಳೆ ಗಂಗಾ. ನಾನು ಪಾಯಸ ತಿಂದಿಲ್ಲ, ಆದರೆ ಯಾರೋ ತಿಂದಿದ್ದಾರೆ, ಅದು ಯಾರು ತಿಂದಿದ್ದು ಅಂತ ನನಗೆ ಗೊತ್ತು ಅಂತಾಳೆ ಚಿಂಗಾರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.